ರಾಜ್ಯ ಸರ್ಕಾರಿ ನೌಕರರ ತುಟ್ಟಿಭತ್ಯೆ ಘೋಷಣೆಯಾದರೂ ನೌಕರರಿಗೆ ತೃಪ್ತಿ ಇಲ್ಲ. ಸರ್ಕಾರದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ. ತುಟ್ಟಿಭತ್ಯೆ ಬಗ್ಗೆ ಭಾರೀ ನಿರೀಕ್ಷೆಯನ್ನಿಟ್ಟುಕೊಂಡಿದ್ದ ರಾಜ್ಯ ನೌಕರರು ಸಿದ್ದರಾಮಯ್ಯ ಸರ್ಕಾರ ಬಿಡುಗಡೆಗೊಳಿಸಿರುವ ಅತ್ಯಲ್ಪ ಅಂದರೆ ಶೇಕಡ ಒಂದು ಪಾಯಿಂಟ್ ಐವತ್ತರಷ್ಟು ತುಟ್ಟಿಭತ್ಯೆಯಿಂದ ನಿರಾಶೆ ಉಂಟಾಗಿದೆ ಎಂದು ಸಾಕಷ್ಟು ನೌಕರರು ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮ ಅಳಲನ್ನು ತೋಡಿಕೊಳ್ಳುತ್ತಿದ್ದಾರೆ. ಈಗಿನ ಜೀವನ ನಿರ್ವಹಣೆಗೆ ಈ ತುಟ್ಟಿಭತ್ಯೆ ಏರಿಕೆ ಕಡಿಮೆನೇ ಮತ್ತು ಇಷ್ಟೊಂದು ಕಡಿಮೆ ಮಟ್ಟದಲ್ಲಿ ತುಟ್ಟಿಭತ್ಯೆ ಬಿಡುಗಡೆ ಮಾಡಿರುವುದು ಇದೇ ಮೊದಲು. ಈ ಹಿಂದೆ ಬಿಡುಗಡೆ ತುಟ್ಟಿಭತ್ಯೆಯ ಅಂಶ ನೋಡುವುದಾದರೆ ಕನಿಷ್ಠ ಶೇಕಡ ಎರಡರಷ್ಟಾದರೂ ನೀಡಲಾಗುತ್ತಿತ್ತು. ಆದರೆ ಈ ಬಾರಿ ರಾಜ್ಯ ನೌಕರರಿಗೆ ಅನ್ಯಾಯವಾಗಿದೆಯೇ? ಇಲ್ಲಿ ನೌಕರರಿಗೆ ತುಟ್ಟಿಭತ್ಯೆ ಕಡಿಮೆ ನೀಡಲು ಎರಡು ಕಾರಣ. ಮೊದಲನೇದು ರಾಜ್ಯ ನೌಕರರ ಸಂಘದ ತುಟ್ಟಿಭತ್ಯೆ ಮನವಿ. ಹೌದು, ನೌಕರರ ಸಂಘದ ಅಧ್ಯಕ್ಷರಾದ ಸಿ ಎಸ್ ಷಡಾಕ್ಷರಿ ಅವರು ರಾಜ್ಯ ನೌಕರರಿಗಾಗಿ ಶೇಕಡ ಎರಡು ಪರ್ಸೆಂಟ್ನಷ್ಟು ತುಟ್ಟಿಭತ್ಯೆ ಬಿಡುಗಡೆ ಮಾಡಿ ಎಂದು ಸಿದ್ದರಾಮಯ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಕೇಂದ್ರ ಸರ್ಕಾರ ಕೂಡ ತನ್ನ ನೌಕರರಿಗೆ ಶೇಕಡ ಎರಡು ಪರ್ಸೆಂಟ್ನಷ್ಟು ತುಟ್ಟಿಭತ್ಯೆ ಹೆಚ್ಚಳ ಮಾಡಿ ಬಿಡುಗಡೆ ಮಾಡಿತು. ರಾಜ್ಯ ಏಳನೇ ವೇತನ ಸುಧಾಕರ್ ನೇತೃತ್ವದ ಆಯೋಗ ಕೂಡ ರಾಜ್ಯ ನೌಕರರ ತುಟ್ಟಿಭತ್ಯೆಯನ್ನು ಕೇಂದ್ರ ಸರ್ಕಾರದ ನಿಯಮವನ್ನೇ ಅನುಸರಿಸಬೇಕು ಎಂದು ಹೇಳಿತು. ಹಾಗಾಗಿ ಷಡಾಕ್ಷರಿ ಕೇವಲ ಎರಡು ಪರ್ಸೆಂಟ್ನಷ್ಟು ತುಟ್ಟಿಭತ್ಯೆ ಬೇಡಿಕೆಗೆ ಮನವಿಯನ್ನು ಸಲ್ಲಿಸಿದರು. ಹಾಗಾಗಿ ಸಿದ್ದರಾಮಯ್ಯ ಸರ್ಕಾರ ಕೂಡ ಷಡಾಕ್ಷರಿ ಮನವಿ ಸಲ್ಲಿಸಿದ್ದಕ್ಕಿಂತ ಕೊಂಚ ಕಡಿಮೆ ತುಟ್ಟಿಭತ್ಯೆ ಏರಿಕೆಗೆ ಅಸ್ತು ಎಂದಿದ್ದಾರೆ. ಇಲ್ಲಿ ಇನ್ನೊಂದು ಕಾರಣ ನೋಡುವುದಾದರೆ ಸಿದ್ದರಾಮಯ್ಯ ಬೊಕ್ಕಸ ಬರಿದಾಗಿರುವುದು. ಹೌದು, ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಯಿಂದ ರಾಜ್ಯ ನೌಕರರ ತುಟ್ಟಿಭತ್ಯೆ ಅಷ್ಟೇ ಅಲ್ಲ, ರಾಜ್ಯದ ಎಲ್ಲ ಅಭಿವೃದ್ಧಿಗೂ ಹಾಗೂ ಇತರ ನಿಗಮ ನೌಕರರಿಗೂ ಆರ್ಥಿಕ ಹೊಡೆತ ಬಿದ್ದಿದೆ. ಗ್ಯಾರಂಟಿ ಯೋಜನೆಯಿಂದ ಸಿದ್ದರಾಮಯ್ಯ ಸರ್ಕಾರದ ಬೊಕ್ಕಸ ಬರಿದಾಗಿದ್ದು, ಆದಾಯದ ಮೂಲ ಕ್ರೋಢೀಕರಿಸಲು ಗ್ಯಾರಂಟಿ ಸರ್ಕಾರ ತೀವ್ರ ಹೆಣಗಾಡುತ್ತಿದೆ. ಹಾಗಾಗಿ ರಾಜ್ಯ ನೌಕರರ ತುಟ್ಟಿಭತ್ಯೆ ವಿಳಂಬ ಮತ್ತು ಅತಿ ಕಡಿಮೆ ಏರಿಕೆಯಿಂದ ತುಟ್ಟಿಭತ್ಯೆ ಬಿಡುಗಡೆಗೊಳಿಸಿದೆ. ರಾಜ್ಯ ಸರ್ಕಾರವು ನೌಕರರಿಗೆ ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಅನ್ವಯವಾಗುವಂತೆ ಶೇಕಡ ಒಂದು ಪಾಯಿಂಟ್ ಐವತ್ತರಷ್ಟು ತುಟ್ಟಿಭತ್ಯೆಯನ್ನು ಹೆಚ್ಚಿಸಿ ಆದೇಶ ಹೊರಡಿಸಿದೆ. ಈ ತುಟ್ಟಿಭತ್ಯೆಯು ನೌಕರರ ಈ ಹಿಂದಿನ ಶೇಕಡ ಹತ್ತು ಪಾಯಿಂಟ್ ಎಪ್ಪತ್ತೈದರಿಂದ ಹನ್ನೆರಡು ಪಾಯಿಂಟ್ ಇಪ್ಪತ್ತೈದರಷ್ಟು ಏರಿಕೆಯಾಗಿದೆ ಮತ್ತು ಮೇ ತಿಂಗಳ ಸಂಬಳದ ಜೊತೆಗೆ ಬಾಕಿ ಇರುವ ತುಟ್ಟಿಭತ್ಯೆಯು ಬಿಡುಗಡೆಗೊಳ್ಳಲಿದೆ. ಶೇಕಡ ಒಂದು ಪಾಯಿಂಟ್ ಐವತ್ತರಷ್ಟು ತುಟ್ಟಿಭತ್ಯೆ ಹೆಚ್ಚಳ ಇಂದಿನ ಜೀವನ ನಿರ್ವಹಣೆಯ ಸಮಯದಲ್ಲಿ ಸರ್ಕಾರದ ನಿಯಮ ಸರಿಯೇ? ಗ್ಯಾರಂಟಿ ಯೋಜನೆಯಿಂದ ನೌಕರರು ಬಲಿಪಶುಗಳೇ? ಕಮೆಂಟ್ ಬಾಕ್ಸ್ನಲ್ಲಿ ನಮ್ಮೊಂದಿಗೆ ನಿಮ್ಮ ಅನಿಸಿಕೆಯನ್ನು ಹಂಚಿಕೊಳ್ಳಿ ಹಾಗೂ ಸರ್ಕಾರದ ಈ ಥರದ ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಕೂಡ ಬೆಂಬಲಿಸಿ. ನಮಸ್ಕಾರ.